ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ಚತುರ್ಭುಜಗಳ ಪರಿಚಯ ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಮೂರರ ಪ್ರಶ್ನೆ ಮೂರರಿಂದ ಹನ್ನೆರಡರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ, ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಕೆಳಗಿನಂತೆ ಆದಾಗ ಅದು ಸಮಾಂತರ ಚತುರ್ಭುಜ ಆಗಬಹುದೇ ಅಂತ ಕೊಟ್ಟಿದ್ದಾರೆ. ಒಂದು ಚಿತ್ರ ನಾವು ರಫ್ ಬರ್ಕೊಳ್ಳೋಣ. ಇದೇ ಪಕ್ಕ ಚಿತ್ರ ಅಲ್ಲ ಒಂದು, ಬಟ್ ಗೊತ್ತಿರಲಿ ಅಂತ ಬರ್ಕೊಳ್ತಿದ್ದೀನಿ. ಇಲ್ಲಿ D plus B is equal to ನೂರ ಎಂಬತ್ತು ಡಿಗ್ರಿ ಆಗಬಹುದೇ ಅಂತ. ಅಂದರೆ ನೋಡಿ, ಇದು ಅಭಿಮುಖ ಕೋನ D plus B is equal to ನೂರ ಎಂಬತ್ತು ಡಿಗ್ರಿ ಆಗ್ಬೋದೇ ಅಂತ ಕೇಳಿದ್ದಾರೆ. ಅಂದರೆ ಏನಾಗಿರುತ್ತೆ ಅಂದರೆ ಇವೆರಡು ಯೂಶ್ವಲಿ ಸಮನಾಗಿರ್ತವೆ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರ್ತವೆ. ಇಲ್ಲಿ ಆಗಿರ್ಬೋದಾ? ಸೊ ಯಾವಾಗ ಆಗಿರೋಕ್ಕೆ ಸಾಧ್ಯ? ತೊಂಬತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಆಗಿರಬೇಕು, ಆವಾಗ ಇದಾಗಿರ್ಲಿಕ್ಕೆ ಸಾಧ್ಯ. ತೊಂಬತ್ತು ತೊಂಬತ್ತು ನೂರ ಎಂಬತ್ತಾಗುತ್ತೆ. ಹಾಗಾಗಿ ಎಲ್ಲ ಕೇಸಲ್ಲೂ ಆಗಿರಲ್ಲ, ಅಥವಾ ಆಗದೆ ಆಗಲೂಬಹುದು, ಆಗದೆ ಇರೋದು ಬಹುದು. ಹಂಗಾಗಿ ಇದೇನು ಮೊದಲನೇ ಆಪ್ಷನ್ನು, ಆಗಲೂಬಹುದು ಆಗದಿರಲು ಬಹುದು ಅಂತ. ಇನ್ನು ಎರಡನೇ ಮೇನು ಇದರಲ್ಲಿ A B is equal to D C. ನೋಡಿ, A B is equal to D C ಇದೆ, ಆಗ್ಬೋದು. ಎರಡು ಎಂಟು ಸೆಂಟಿಮೀಟ್ರ್ ಇದಾವಂತೆ ಇರುತ್ತೆ. ಆದರೆ ಎ ಡಿ ಇದು ನಾಲ್ಕು ಸೆಂಟಿಮೀಟ್ರ್ ಇದ್ದು ಇದು ನಾಲ್ಕು ಪಾಯಿಂಟ್ ನಾಲ್ಕು ಸೆಂಟಿಮೀಟ್ರ್ ಇರುತ್ತೆ. ಇದು ಸಾಧ್ಯನಾ ಅಂತ ಕೇಳಿದ್ದಾರೆ. ಈ ಪಾಯಿಂಟ್ ಮಾತ್ರ ಆಗ್ಲಿಕ್ಕೆ ಸಾಧ್ಯ, ಹೌದಾ? ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು, ಎರಡು ಜೊತೆ ಅಭಿಮುಖ ಬಾಹುಗಳು ಪರಸ್ಪರ ಸಮಾನಾಂತರವಾಗಿರಬೇಕು ಮತ್ತು ಸಮ ಆಗಿರಬೇಕು. ಆದರೆ ಇಲ್ಲಿ ಒಂದು ಜೊತೆ ಅಭಿಮುಖ ಬಾಹುಗಳು ಮಾತ್ರ ಸಮನಾಗಿದ್ದಾವೆ, ಹಾಗಾಗಿ ಇದು ಸಾಧ್ಯ ಇಲ್ಲ ಅಂತ ಬರ್ದ್ಬಿಡೋಣ. ನೋಡಿ, ಸಾಧ್ಯವಿಲ್ಲ. ಕಾರಣ ಇಲ್ಲಿ ಕೇವಲ ಒಂದು ಜೊತೆ ಅಭಿಮುಖ ಬಾಹು ಮಾತ್ರ ಸಮನಾಗಿದೆ, ಆದರೆ ಸಮಾಂತರ ಚತುರ್ಭುಜದಲ್ಲಿ ಎರಡು ಜೊತೆ ಅಭಿಮುಖ ಬಾಹುಗಳು ಸಮನಾಗಿರಬೇಕು ಅಂತ. ಇನ್ನು ಮೂರನೇ ಪಾಯಿಂಟು, ಎ ಕೋನ ಎಪ್ಪತ್ತು ಡಿಗ್ರಿ. ಎಲ್ಲಿದೆ ಎ ಕೋನ? ಇಲ್ಲಿ ಎಪ್ಪತ್ತು ಡಿಗ್ರಿ. ನೆಕ್ಸ್ಟು ಸಿ ಕೋನ ಅರವತ್ತೈದು ಡಿಗ್ರಿ ಇದೆಯಂತೆ. ಇದು ಬರ್ಬೋದಾ ಅಂತ ಕೇಳಿದ್ದಾರೆ. ಇದು ಸಹ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನು ಹೇಳಿದೆ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ, ಪರಸ್ಪರ ಸಮನಾಗಿರ್ತವೆ. ಇಲ್ಲಿ ಎಪ್ಪತ್ತಿದ್ರೆ ಇದು ಎಪ್ಪತ್ತೇ ಇರಬೇಕು, ಇಲ್ಲಿ ತೊಂಬತ್ತಿದ್ರೆ ತೊಂಬತ್ತೇ ಇರಬೇಕು. ಹಾಗಾಗಿ ಇದು ಸಹ ಆಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೋ ಇಲ್ಲ ಈ ಕಾರಣ. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರ್ತವೆ, ಆದರೆ ಇಲ್ಲಿ ಬೇರೆ ಬೇರೆ ಆಗಿದೆ. ಒಂದು ಎಪ್ಪತ್ತು ಡಿಗ್ರಿ ಇದ್ದರೆ ಇನ್ನೊಂದು ಅರವತ್ತೈದು ಇದೆ ಅಂತ.
ನಾಲ್ಕನೆಯ ಪ್ರಶ್ನೆ, ಎರಡು ಅಭಿಮುಖ ಕೋನಗಳು ಸಮನಾಗಿರುವ ಸಮಾಂತರ ಚತುರ್ಭುಜ ಅಲ್ಲದ ಒಂದು ಚತುರ್ಭುಜದ ಕಚ್ಚಾ ಚಿತ್ರವನ್ನು ಬರೀರಿ ಅಂತ. ಅಂದರೆ ಎರಡು ಅಭಿಮುಖ ಕೋನಗಳು ಸಮನಾಗಿರಬೇಕಂತೆ, ಆದರೆ ಸಮಾಂತರ ಚತುರ್ಭುಜ ಆಗಿರಬಾರ್ದಂತೆ. ಅಂತಹ ಚತುರ್ಭುಜದ ಒಂದು ರಫ್ ಚಿತ್ರ ಬರೀರಿ ಅಂತ ಕೇಳಿದ್ದಾರೆ. ನೋಡಿ, ಬರಿತೀನಿ ಈಗ. ನೋಡಿ, ಇದು ನೋಡಿ ಅಭಿಮುಖ ಕೋನಗಳು ಇಲ್ಲಿ ನೂರ ಹತ್ತಿದೆ, ಇಲ್ಲೂ ನೂರ ಹತ್ತಿದೆ, ಆದರೆ ಇದು ಸಮಾಂತರ ಚತುರ್ಭುಜ ಅಲ್ಲ. ಕಾರಣ ನೋಡಿ, ಇದರ ಅಭಿಮುಖ ಬಾಹುಗಳು ಏನಾಗಿದ್ದಾವೆ, ಪರಸ್ಪರ ಸಮನಾಗೂ ಇಲ್ಲ ಮತ್ತು ಸಮಾನಾಂತರವಾಗೂ ಇಲ್ಲ. ಹಾಗಾಗಿ ಇದು ಸಮಾಂತರ ಚತುರ್ಭುಜ ಅಲ್ಲ. ಆದರೆ ಎರಡು ಅಭಿಮುಖ ಕೋನಗಳು ಅಂದರೆ ಒಂದು ಜೊತೆ ಅಭಿಮುಖ ಕೋನಗಳು ಮಾತ್ರ ಪರಸ್ಪರ ಏನಾಗಿದ್ದಾವೆ, ಸಮನಾಗಿದ್ದಾವೆ. ಸೊ ಈಗ ಇದು ಯಾವುದು ಇದರಲ್ಲಿ ಬರುತ್ತೆ ಅಂತಂದರೆ, ಒಂದು ಚತುರ್ಭುಜದಲ್ಲಿ ಯಾವ ವಿಧ ಇದು ಅಂತಂದರೆ ಇದನ್ನು ಪತಂಗ ಅಂತ ಕರೀತಾರೆ, ಅಥವಾ ಗಾಳಿಪಟ. ನಮ್ಮ ಆಡುಭಾಷೆಯಲ್ಲಾದರೆ ಗಾಳಿಪಟ ಇದೆಯಲ್ಲ, ಅದು ಹೀಗಿರುತ್ತೆ. ಐದನೇ ಪ್ರಶ್ನೆ, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವ ಕೋನಗಳ ಅಳತೆ ಮೂರು ಇಷ್ಟು ಎರಡ ಅನುಪಾತದಲ್ಲಿದೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನು ಕಂಡುಹಿಡಿಯಿರಿ ಅಂತ. ಈಗ ನಾವು ರಫಾಗಿ ಒಂದು ಸಮಾಂತರ ಚತುರ್ಭುಜವನ್ನು ಬರ್ಕೊಳ್ಳೋಣ. ಈ ರೀತಿ ಒಂದು ಸಮಾಂತರ ಚತುರ್ಭುಜ ಇದು. ಇಲ್ಲಿ ಏನು ಮಾಡೋಣ, ಈ ಕೋನ ಮೂರು ಎಕ್ಸ್ ಆಗಿರಲಿ, ಈ ಕೋನ ಎರಡು ಎಕ್ಸ್ ಆಗಿರಲಿ. ಸೊ ಹಾಗಾಗಿ ನಾವು ಉತ್ತರ ಏನು ಬರ್ಕೊಳ್ಳೋಣ, ಸಮಾಂತರ ಚತುರ್ಭುಜದ ಎರಡು ಪಾರ್ಶ್ವಕೋನಗಳು ಪಾರ್ಶ್ವ ಕೋನಗಳು ಮೂರು ಎಕ್ಸ್ ಮತ್ತು ಎರಡು ಎಕ್ಸ್ ಆಗಿರಲಿ. ಸೊ ಈಗ ನಮಗೆ ಇನ್ನೊಂದು ಗೊತ್ತಿದೆ, ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಏನಾಗಿರ್ತವೆ, ಪಾರ್ಶ್ವ ಕೋನಗಳು ಪರಿಪೂರಕಗಳಾಗಿರ್ತವೆ. ಸೊ ಹಾಗಾಗಿ ನೋಡಿ, ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಇವೆರಡನ್ನೂ ಕೂಡಿದ್ರೆ ಎಷ್ಟು ಬರಬೇಕು, ನೂರ ಎಂಬತ್ತು ಡಿಗ್ರಿ ಬರಬೇಕು. ಈಗ ಮೂರು ಎಕ್ಸ್ ಎರಡು ಎಕ್ಸ್ ಕೂಡಿದ್ರೆ ಐದು ಎಕ್ಸ್ ಆಗುತ್ತೆ. ಐದು ಎಕ್ಸ್ is equal to ನೂರ ಎಂಬತ್ತು. ಈಗ ಎಕ್ಸನ್ನು ಹೊರೆ ಗುಣಾಕಾರ ಮಾಡೋಣ. ಎಕ್ಸ್ is equal to ಅಂದರೆ ಐದನ್ನು ಹೊರೆ ಗುಣಾಕಾರ ಮಾಡೋಣ, ಐದು. ಈಗ ಐದರಿಂದ ನಾವು ನೂರ ಎಂಬತ್ತನ್ನು ಭಾಗಿಸ್ಬಿಡೋಣ. ಈಗ ನೋಡಿ, ಐದು ಮೂರಲೆ ಹದಿನೈದು, ಮೂರುಳಿತು ಸೊನ್ನೆ, ಐದಾರಲೆ ಮೂವತ್ತು. So X is equal to ಎಷ್ಟು, ಮೂವತ್ತಾರು ಡಿಗ್ರಿ. ಎಕ್ಸ್ ಎಷ್ಟು ಬಂತು, ಮೂವತ್ತಾರು ಡಿಗ್ರಿ. ಇನ್ನು ನಾವು ಲೆಕ್ಕ ಮುಗ್ದಿಲ್ಲ. ಈಗ ಮೊದಲನೇ ಕೋನವನ್ನು ಕಂಡುಹಿಡಿಯೋಣ. ಯಾವುದು ಮೊದಲನೇ ಕೋನ? ಮೊದಲನೇ ಕೋನ ಏನು, ಎರಡು ಎಕ್ಸ್, ಹೌದಾ? ಹಾಗಾಗಿ ಎರಡು ಇಂಟು ಮೂವತ್ತಾರು, ಮೂವತ್ತಾರು ಎರಡಲೇ ಎಪ್ಪತ್ತೆರಡು ಡಿಗ್ರಿ, ಹೌದಾ? ನೆಕ್ಸ್ಟ್ ಎರಡನೇ ಕೋನ, ಎರಡನೇ ಕೋನ is equal to ಮೂರು ಎಕ್ಸ್, ಅಲ್ಲಿಗೆ ಮೂರು ಇಂಟು ಮೂವತ್ತಾರು. ಈಗ ಆರು ಮೂರಲೆ ಹದಿನೆಂಟಕ್ಕೆ ಎಂಟು ದಶಕ ಒಂದು, ಮೂರು ಮೂರಲೆ ಒಂಬತ್ತು ಒಂದು ಹತ್ತು, ಅಲ್ಲಿಗೆ ಎರಡನೇ ಕೋನ ಎಷ್ಟು? ನೂರ ಎಂಟು ಡಿಗ್ರಿ. ಆರನೇ ಲೆಕ್ಕ, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮನಾಗಿದ್ದಾವಂತೆ, ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ ಅಂತ. ಈಗ ಒಂದು ಸಮಾಂತರ ಚತುರ್ಭುಜವನ್ನು ಬರ್ಕೊಳ್ಳೋಣ. ಇದರಲ್ಲಿ ಪ್ರತಿ ಕೋನ ಸಮನಾಗಿದ್ದಾವೆ ಅಂತಂದರೆ ಪ್ರತಿ ಕೋನವನ್ನು ನಾವು ಎಕ್ಸ್ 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 ಅಂತ ತೆಗೆದುಕೊಂಡ್ಬಿಡೋಣ, ಹೌದಾ? ಮತ್ತು ಇದಕ್ಕೆ ಹೆಸರು ಕೊಟ್ಬಿಡೋಣ, ಇದು ಎ, ಇದು ಬಿ, ಇದು ಸಿ, ಇದು ಡಿ ಅಂತ. ಹಂಗಾಗಿ ಸಮಾಂತರ ಚತುರ್ಭುಜದ ಪ್ರತಿ ಪಾರ್ಶ್ವಕೋನ ಪ್ರತಿ ಪಾರ್ಶ್ವಕೋನ ಏನಾಗಿರಲಿ? ಪ್ರತಿ ಪಾರ್ಶ್ವಕೋನ ಎಕ್ಸ್ ಆಗಿರಲಿ. ಸೊ ಈಗ ಇಲ್ಲೊಂದು ಎಕ್ಸು ಇಲ್ಲೊಂದು ಎಕ್ಸು ಎರಡೂ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಪಾರ್ಶ್ವಕೋನಗಳು ಏನಾಗಿರ್ತವೆ? ಪರಿಪೂರಕಗಳಾಗಿರ್ತವೆ. ಸೊ ಹಾಗಾಗಿ ಇಲ್ಲಿ ಎರಡು ಎಕ್ಸ್ is equal to ನೂರ ಎಂಬತ್ತು ಡಿಗ್ರಿ. ಸೊ ಒಂದು ಎಕ್ಸ್ನ ಬೆಲೆ ಹೊರೆ ಗುಣಾಕಾರ ಮಾಡೋಣ, ನೂರ ಎಂಬತ್ತು ಬೈ ಎರಡು, ಅದ್ರಾಗ ನೂರ ಎಂಬತ್ತರಲ್ಲಿ ಅರ್ಧ ಅಂತಂದರೆ ಎಕ್ಸ್ is equal to ತೊಂಬತ್ತು ಡಿಗ್ರಿ. ಹಾಗಾಗಿ ಎಕ್ಸ್ ಬೆಲೆ ಏನು? ತೊಂಬತ್ತು ಡಿಗ್ರಿ ಬರುತ್ತೆ. ಸೊ ಅಂದರೆ ಎ ಮೊದಲನೇ ಕೋನ ಎ ತೊಂಬತ್ತು ಡಿಗ್ರಿ, ಬಿ ಅದು ಸಹ ತೊಂಬತ್ತು ಡಿಗ್ರಿ. ಕಾರಣ ಅದು ಎಕ್ಸೇ ಇದೆ ಅಲ್ವಾ? ಬಿ ತೊಂಬತ್ತು ಡಿಗ್ರಿ ಇದ್ದರೆ ಇದರ ಆಪೋಸಿಟ್ ಇದು ಸಹ ತೊಂಬತ್ತು ಡಿಗ್ರಿ ಇರುತ್ತೆ. ಯಾಕಂದರೆ ಏನೋ ಅಭಿಮುಖ ಕೋನ, ಇದು ತೊಂಬತ್ತಿದ್ರೆ ಇದರ ಆಪೋಸಿಟ್ ಇರ್ತಕ್ಕಂಥ ಸಿ ಅದು ತೊಂಬತ್ತಿರುತ್ತೆ. ಹಂಗಾಗಿ ಸಿ is equal to ತೊಂಬತ್ತು degree, D is equal to ತೊಂಬತ್ತು ಡಿಗ್ರಿ. ಅಥವಾ ನಾವೇನು ಹೇಳ್ಬೋದು? ಸಮಾಂತರ ಚತುರ್ಭುಜದ ಪ್ರತಿ ಕೋನ ಪ್ರತಿ ಕೋನ ಅಳತೆ is equal to ತೊಂಬತ್ತು ಡಿಗ್ರಿ. ಇಷ್ಟು ಬರೆದ್ರೂ ಸಾಕು. ಏಳನೇ ಲೆಕ್ಕ, ಪಕ್ಕದಲ್ಲಿ ಕೊಟ್ಟಿರುವ ಚಿತ್ರ ಸಮಾಂತರ ಚತುರ್ಭುಜ ಹೋಪ್ ಆಗಿದೆ. H O P E hope ಆಗಿದೆ. ಕೋನಗಳಾದಂಥ ಎಕ್ಸ್ ವೈ ಝೆಡ್ನ ಅಳತೆಗಳನ್ನು ಕಂಡುಹಿಡಿಯಿರಿ, ಅವುಗಳನ್ನು ಕಂಡುಹಿಡಿಯಲು ಬಳಸಿದ ಗುಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಈಗ ಎಕ್ಸ್ ಬೆಲೆ ಕಂಡುಹಿಡಿಬೇಕು, ಇಲ್ಲಿ ವೈ ಬೆಲೆ, ಇಲ್ಲಿ ಝೆಡ್ ಬೆಲೆ ಕಂಡುಹಿಡಿಬೇಕು. ಈಗ ನಾವು ಮೊದಲು ಏನು ಮಾಡೋಣ ಅಂತಂದರೆ, ನೋಡಿ ಕೋನ ಎಚ್ ಒ ಪಿ, ನೋಡಿ ಎಚ್ ಒ ಪಿ ಅಂದರೆ ಓ ಕೋನ ಪ್ಲಸ್ ಹೊರಗಿರ್ತಕ್ಕಂಥ ಬಾಹ್ಯ ಕೋನ ಎಪ್ಪತ್ತು ಡಿಗ್ರಿ, ಇವೆರಡೂ ಸೇರಿದ್ರೆ ನೂರ ಎಂಬತ್ತು ಡಿಗ್ರಿ ಬರಬೇಕು. ಕಾರಣ ಏನಪ್ಪ ಅಂತಂದರೆ ಸರಳ ಯುಗ್ಮ. ಸರಳ ಯುಗ್ಮ ಅಂದರೆ ಒಂದು ಸರಳ ರೇಖೆ ಮೇಲೆ ಕಿರಣ ನಿಂತಾಗ ಉಂಟಾಗ್ತಕ್ಕಂಥ ಪಾರ್ಶ್ವಕೋನಗಳು ನೂರ ಎಂಬತ್ತು ಡಿಗ್ರಿ ಇರ್ತವೆ ಅಂತ. ಹಂಗಾಗಿ H O P is equal to ನೂರ ಎಂಬತ್ತು ಮೈನಸ್ ಎಪ್ಪತ್ತು ಡಿಗ್ರಿ.
So H O P is equal to ನೂರ ಎಂಬತ್ತರಲ್ಲಿ ಎಪ್ಪತ್ತು ಹೋದರೆ ನೂರ ಹತ್ತು ಡಿಗ್ರಿ. ಸೊ ಇದು ನೂರ ಹತ್ತು ಡಿಗ್ರಿ ಬಂತು. ಈಗ ಇದು ನೂರ ಹತ್ತಾದರೆ ನೋಡಿ ಎಕ್ಸ್ ಏನಿದೆ, ಇದು ಎಕ್ಸ್ ಬೆಲೆ X is equal to H O P ಕೋನಕ್ಕೆ ಸಮ ಆಗುತ್ತೆ. ಕಾರಣ ಏನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ಏನು ಅಭಿಮುಖ ಕೋನಗಳು ಅಭಿಮುಖ ಕೋನಗಳು ಸಮ. ಸೊ ಹಾಗಾಗಿ ಎಕ್ಸ್ is equal to ಏನು ನೂರ ಹತ್ತು ಡಿಗ್ರಿ ಸಮ ಆಗುತ್ತೆ. ಈಗ ಮುಂದಿಂದ ಏನಪ್ಪ ಅಂತಂದರೆ ನೋಡಿ, ನಾನೊಂದು ಚಿತ್ರ ಬರಿತೀನಿ ಇಲ್ಲೇ, ಇ ಪಿ ಓ ಅಂತ, ಹೌದಾ? ಇದನ್ನು ಇ, ಇದು ಎಚ್ಚು, ಇದು ಪಿ, ಇದು ಓ. ಇಲ್ಲೇನಿದೆ ವೈ ಇದೆ, ಇಲ್ಲೇನಿದೆ ನಲ್ವತ್ತು ಡಿಗ್ರಿ ಇದೆ, ಹೌದಾ? ಸೊ ಹಂಗಾದರೆ ಇದು ಯಾವ ಶೇಪಲ್ಲಿದೆ ಹೇಳ್ರಿ? ಝೆಡ್ ಶೇಪಲ್ಲಿದೆ, ಹೌದಾ? ಹಾಗಾಗಿ ಇಲ್ಲಿ ನೋಡಿ ನಾನು ಬರೆಯೋದು ಏನು ಇ ಎಚ್ ಪಿ, ಇದು ಎಚ್, ಇದು E H P is equal to H P O. ಕಾರಣ ಇವೇನು ಪರ್ಯಾಯ ಕೋನಗಳು, ಝೆಡ್ ಶೇಪಲ್ಲಿರ್ತಕ್ಕಂಥ ಪರ್ಯಾಯ ಕೋನಗಳು, ಹೌದಾ? ರೈಟ್. ಈ ನೋಡಿ ಇ ಎಚ್ ಪಿ ಏನಿದೆ ನಲ್ವತ್ತು ಡಿಗ್ರಿ ಇದೆ ಅಲ್ವಾ? ಎಚ್ ಪಿ ಒ ಏನಿದೆ ವೈ ಇದೆ. So therefore Y is equal to ನಲವತ್ತು ಡಿಗ್ರಿ. ಸೊ ವೈ ಬೆಲೆ ಎಷ್ಟು? ನಲವತ್ತು ಡಿಗ್ರಿ. ಇನ್ನು ಯಾವುದು ಝೆಡ್ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ನೋಡಿ ಇ ಇ ಎಚ್ ಒ ಅಂದರೆ ನೋಡಿ ಈ ಕೋನ ಕಂಪ್ಲೀಟ್ ಆಗದಂಥ ಈ ಕೋನ, ಹೌದಾ? E H O is equal to ಇದು ಈ ಓ ಕೋನಕ್ಕೆ ಸಮನಾಗಿರುತ್ತೆ. ಓ ಕೋನ ನೋಡಿ, E H O is equal to O ಕೋನ, ಹೊರಗಿನ ಓ ಕೋನ, ಒಳಗಿಂದಲ್ಲ ಹೊರಗಿನ ಓ ಕೋನ. ಕಾರಣ ಏನು ಅಂತಂದರೆ ನೋಡಿ ಇಲ್ಲಿ ನೋಡಿ, ಇದು ಹೊರಗಿನ ಕೋನ, ಇದು ಹೊರಗಿನ ಕೋನ, ಇವೇನಾಗಿದೆ? ಇದು ಅನುರೂಪ ಕೋನ ಆಗಿದೆ. ಯಾವ ಕೋನ? ಅನುರೂಪ ಕೋನ. ಅನುರೂಪ ಕೋನಗಳು ಏನಾಗಿರ್ತವೆ? ಸಮನಾಗಿರ್ತವೆ ಅನುರೂಪ ಕೋನಗಳು, ಹೌದಾ? ಅನುರೂಪ ಕೋನಗಳು. ಹಂಗಾಗಿ ಇ ಎಚ್ ಒ ಅಂದರೆ ಇ ಎಚ್ ಒದಲ್ಲಿ ಏನು ಬರುತ್ತೆ ನೋಡಿ, ಇ ಎಚ್ ಒದಲ್ಲಿ ನಲವತ್ತು ಪ್ಲಸ್ ಝೆಡ್, ಹೌದಾ? ನಲವತ್ತು plus Z is equal to ಎಪ್ಪತ್ತು ಡಿಗ್ರಿ. ಇ ಎಚ್ ಒ ಅಂದರೆ ನೋಡಿ ಇ ಎಚ್ ಒ ಇದರಲ್ಲಿ ನಲವತ್ತು ಪ್ಲಸ್ ಝೆಡ್ ಎರಡೂ ಇದೆ, ಹೌದಾ? ಈಗ ನನಗೆ ಝೆಡ್ ಬೆಲೆ ಬೇಕು, ಹಂಗಾಗಿ ಇದನ್ನು is equal ಟುನಿಂದ ಆ ಕಡೆ ಕಳಿಸಿದ್ರೆ ಎಪ್ಪತ್ತು ಮೈನಸ್ ನಲವತ್ತು, ಅಲ್ಲಿ ಝೆಡ್ is equal to ಮೂವತ್ತು ಡಿಗ್ರಿ. ಝೆಡ್ ಬೆಲೆ ಎಷ್ಟು ಬರುತ್ತೆ? ಮೂವತ್ತು ಡಿಗ್ರಿ. ಸೊ there for ಫೈನಲಾಗಿ ಬರೆಯೋದಾದರೆ ಎಕ್ಸ್ is equal to ನೂರ ಹತ್ತು degree, Y is equal to ನಲವತ್ತು degree, next Z is equal to ಮೂವತ್ತು ಡಿಗ್ರಿ. ಇದರ ಉತ್ತರ.
ಎಂಟನೇ ಲೆಕ್ಕ, ಕೆಳಗೆ ಕೊಟ್ಟಿರುವ ಚಿತ್ರಗಳಾದ ಜಿ ಯು ಎನ್ ಎಸ್ ಮತ್ತು are U N S ಸಮಾಂತರ ಚತುರ್ಭುಜಗಳಾಗಿದ್ದಾವೆ. ಇದರಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಮೊದಲನೇ ಚಿತ್ರ ಅಷ್ಟೇ ಮಾಡೋಣ. ಇಲ್ಲಿ ಈ ಒಂದು ಪೇಜಲ್ಲಿ ಈಗ G S is equal to N U ಆಗುತ್ತೆ. ಕಾರಣ ಏನು ಅಂತಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಅಭಿಮುಖ ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಅಭಿಮುಖ ಬಾಹುಗಳು ಸಮ. ಸೊ ಹಂಗಾಗಿ ಜಿ ಎಸ್ ಅಂತಂದ್ರೆ ಏನು ಅಥವಾ ಎಸ್ ಜಿ ಅಂತಂದ್ರೆ ಏನು? ಮೂರು ಎಕ್ಸ್ ಅಲ್ವಾ? ಎನ್ ಯು ಅಂತಂದ್ರೆ ಏನು? ಹದಿನೆಂಟು. ಸೊ ಈಗ ಹೊರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to ಹದಿನೆಂಟು ಬೈ ಮೂರು, ಅಲ್ಲಿಗೆ ಎಕ್ಸ್ is equal to ಏನಾಗುತ್ತೆ? ಮೂರೊಂದಲೇ ಮೂರಾರ್ಲೆ, ಅಲ್ಲಿಗೆ ಎಕ್ಸ್ನ ಬೆಲೆ ಎಷ್ಟು? ಆರು. ಈಗ ಎಕ್ಸ್ನ ಬೆಲೆ ಕಂಡುಹಿಡಿದ್ವಿ. ಅದೇ ರೀತಿ ಈಗ ನೋಡಿ, G U is equal to S N, ಇದು ಅಷ್ಟೇ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು, ಅಭಿಮುಖ ಬಾಹು ಸಮ. ಈಗ ಜಿ ಯು ಅಂತಂದ್ರೇನು? ಮೂರು ವೈ ಮೈನಸ್ ಒಂದು. ಎಸ್ ಎನ್ ಅಂತಂದ್ರೇನು? ಇಪ್ಪತ್ತಾರು. ಈಗ ಒಂದನ್ನು ಕಡೆ ಕಳ್ಸೋಣ. ಮೂರು ವೈ is equal to ಇಪ್ಪತ್ತಾರು ಪ್ಲಸ್ ಒಂದು, ಅಲ್ಲಿಗೆ ಮೂರು ವೈ is equal to ಇಪ್ಪತ್ತೇಳು. ಈಗ ಓರೆ ಗುಣಾಕಾರ ಮಾಡಿದ್ರೆ ವೈ is equal to ಇಪ್ಪತ್ತೇಳು ಬೈ ಮೂರು, ವೈ is equal to ಮೂರೊಂದಲೇ ಮೂರು ಒಂಬತ್ತಲೇ ಇಪ್ಪತ್ತೇಳು, ಅಲ್ಲಿ ವೈ ಬೆಲೆ ಒಂಬತ್ತು. ಸೊ there for final ಆಗಿ ಎಕ್ಸ್ನ ಬೆಲೆ ಎಷ್ಟು? ಆರು, ಮತ್ತು ವೈನ ಬೆಲೆ ಎಷ್ಟು? ಒಂಬತ್ತು. ಇಲ್ಲಿ ಸೆಂಟಿಮೀಟ್ರಲ್ಲಿ ಹೇಳಿರೋದ್ರಿಂದ ನಾವು ಸೆಂಟಿಮೀಟ್ರನ್ನ ಇಡಬೇಕಾಗುತ್ತೆ, ಮರಿಬಾರ್ದು, ಇಂಪಾರ್ಟೆಂಟ್. ನೋಡಿ, ಅಳತೆಗಳು ಸೆಂಟಿಮೀಟ್ರಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ, ಹಂಗಾಗಿ ನಾವು ಸೆಂಟಿಮೀಟ್ರಲ್ಲೇ ಬರಿಬೇಕು. ಅದೇ ರೀತಿ ಇದರಲ್ಲಿ ಎರಡನೇ ಲೆಕ್ಕ ಕೊಟ್ಟಿದ್ದಾರೆ. ಈಗ ಮೊದಲನೇದಾಗಿ ಏನು ಮಾಡೋಣ, Y plus seven is equal to ಇಪ್ಪತ್ತು ಅಂತ. ಯಾಕಪ್ಪ ಅಂತಂದರೆ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ. ಏನು ಹಂಗಂದರೆ ಅಂತಂದರೆ ಎಕ್ಸಾಕ್ಟಾಗಿ ಅರ್ಧ ಆಗಿರ್ತವೆ ಅಂತ. ಅರ್ಧಿಸುತ್ತವೆ ಅಂದರೆ ಕರೆಕ್ಟಾಗಿ ಅರ್ಧ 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 ಭಾಗ ಸಮ ಇರ್ತವೆ ಅಂತ. ಅಂದರೆ ಈ ಭಾಗ ಈ ಭಾಗಕ್ಕೆ ಸಮ ಅಂತ. ಹಂಗಾಗಿ ಈಗ ಏನು ಮಾಡೋಣ, ಏಳನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ವೈ is equal to ಇಪ್ಪತ್ತು ಮೈನಸ್ ಏಳು, ವೈ is equal to ಹದಿಮೂರು, ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ಸೆಂಟಿಮೀಟರ್ ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು X plus Y is equal to ಹದಿನಾರು, ಇದು ಅಷ್ಟೇ ಸಮಾಂತರ ಚತುರ್ಭುಜದ ಕರ್ಣ ಕರ್ಣಗಳು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ.
ಸೊ ಈಗ ನನಗೆ ವೈ ಬೆಲೆ ಗೊತ್ತಿದೆ. ವೈ ಬೆಲೆ ಏನು? ವೈ ಬೆಲೆ ಹದಿಮೂರು, ಈಗ ತಾನೇ ಕಂಡುಹಿಡಿದ್ವಲ್ಲ ಅದು. ಈಗ ವೈ is equal to ಅಲ್ಲಿ ಎಕ್ಸ್ is equal to ಹದಿನಾರು ಮೈನಸ್ ಹದಿಮೂರು, ಯಾಕಂದರೆ ಹದಿಮೂರು ಆ ಕಡೆ ಹೋದರೆ ಏನಾಗುತ್ತೆ? ಮೈನಸ್ ಹದಿಮೂರು ಆಗುತ್ತೆ. ಅಲ್ಲಿಗೆ ಎಕ್ಸ್ is equal to ಹದಿನಾರಲ್ಲಿ ಹದಿಮೂರು ಹೋದರೆ ಮೂರು ಸೆಂಟಿಮೀಟ್ರಲ್ಲಿರೋದ್ರಿಂದ ಮೂರು ಸೆಂಟಿಮೀಟರ್. ಸೊ ಫೈನಲಾಗಿ ಇನ್ನೊಂದು ಸರಿ ಬರೆಯೋದಾದರೆ ಎಕ್ಸ್ is equal to ಮೂರು ಸೆಂಟಿಮೀಟರ್ ಮತ್ತು ವೈ is equal ಹದಿಮೂರು ಸೆಂಟಿಮೀಟರ್. ಹತ್ತನೇ ಲೆಕ್ಕ, ಈ ಕೆಳಗಿನ ಚಿತ್ರ ಹೇಗೆ ತ್ರಾಪಿಜ್ಯವಾಗುತ್ತೆ ವಿವರಿಸಿ, ಯಾವ ಒಂದು ಜೊತೆ ಬಾಹುಗಳು ಸಮಾನಾಂತರವಾಗಿದ್ದಾವೆ ಅಂತ ಕೇಳ್ತಿದ್ದಾರೆ. ನೋಡಿ, ಇದು ಇಲ್ಲಿ ಎಂ ಕೋನ ಮತ್ತು ಎಲ್ ಕೋನ ಕೊಟ್ಟಿದ್ದಾರೆ. ಅವೇನು ಅಂತಂದರೆ ಸಮಾಂತರ ಚತುರ್ಭುಜದ ಅಂದರೆ ಅಂತರ ಒಳಕೋನಗಳಾಗಿದ್ದಾವೆ ಅವು. ಹಾಗಾಗಿ ಇಲ್ಲಿ ನಾವೇನು ಮಾಡ್ಬೋದು, ಎಂ ಕೋನ ಪ್ಲಸ್ ಎಲ್ ಕೋನ is equal to ನೂರ is equal to M ಕೋನ ಎಷ್ಟು ಡಿಗ್ರಿ ಇದೆ? ನೂರು ಡಿಗ್ರಿ ಇದೆ, ಹೌದಾ? ಎಲ್ ಕೋನ ಎಷ್ಟಿದೆ? ಎಂಬತ್ತು ಡಿಗ್ರಿ ಇದೆ. ಎರಡೂ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಕಾರಣ ಏನು? ಅಂತರ್ ಒಳಕೋನಗಳ ಅಂತರ್ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಸೊ ಈ ಕಾರಣದಿಂದ ಇನ್ನು ಆದ್ರಿಂದ there for ಏನಾಗಿ ಏನಾಗಿದೆ, ಎನ್ ಎಂ ಬಾಹು ಸಮಾನಾಂತರ ಕೆ ಎಲ್ ಆಗಿದೆ, ಹೌದಾ? ಹಾಗಾಗಿ ಒಂದು ತ್ರಾಪಿಜ್ಯದಲ್ಲಿ ಯಾವುದಾದ್ರೂ ಒಂದು ಜೊತೆ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಸಮಾನಾಂತರವಾಗಿರ್ತವೆ. ಹಾಗಾಗಿ there for ಇದೇನಿದೆ ಚಿತ್ರ ಕೆ ಎಲ್ ಎಂ ಎನ್ ಒಂದು ತ್ರಾಪಿಜ್ಯ ಆಗಿದೆ. ಇಷ್ಟೇ ಇದರ ಉತ್ತರ, ಒಂದು ತ್ರಾಪಿಜ್ಯ.
ಹನ್ನೊಂದನೇ ಲೆಕ್ಕ, ಚಿತ್ರ ಮೂರು ಪಾಯಿಂಟ್ ಎರಡು ಏಳರಲ್ಲಿ.
ಎ ಬಿ ಬಾಹು ಸಮಾನಾಂತರ ಡಿ ಸಿ ಆಗಿದೆ. ಹಾಗಾದರೆ ಸಿ ಕೋನದ ಮೆಷರ್ಮೆಂಟನ್ನು ಕಂಡುಹಿಡೀರಿ ಅಂತ, ಅಂದರೆ ಸಿ ಕೋನದ ಅಳತೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಬಿ ಬಾಹು, ಹೌದಾ, ಎ ಬಿ ಬಾಹು ಸಮಾನಾಂತರ ಡಿ ಸಿ ಆಗಿರೋದ್ರಿಂದ ಇಲ್ಲೇನಾಗಿದೆ, ಯಾವುದು ಬಿ ಕೋನ ಪ್ಲಸ್ ಸಿ ಕೋನ is equal to ನೂರ ಎಂಬತ್ತು ಡಿಗ್ರಿ. ಕಾರಣ ಏನಪ್ಪ ಅಂತಂದರೆ ಅಂತರ್ ಒಳಕೋನಗಳು, ಅಂತರ್ ಒಳಕೋನಗಳ ಮೊತ್ತ. ರೈಟ್, ಬಿ ಕೋನ ಎಷ್ಟಿದೆ? ನೂರ ಇಪ್ಪತ್ತು ಡಿಗ್ರಿ ಇದೆ, ಹೌದಾ? ಸಿ ಕೋನ ಗೊತ್ತಿಲ್ಲ ನಮಗೆ, ನೂರ ಎಂಬತ್ತು ಡಿಗ್ರಿ. ಈಗ is equal ಟುನಿಂದ ಆ ಕಡೆ ಕಳಿಸಿದ್ರೆ ಸಿ ಕೋನ is equal to ನೂರ ಎಂಬತ್ತು ಮೈನಸ್ ನೂರ ಇಪ್ಪತ್ತು ಡಿಗ್ರಿ, ಅಲ್ಲಿಗೆ ಸಿ ಕೋನ is equal to ಅರವತ್ತು ಡಿಗ್ರಿ. ಹಾಗಾಗಿ measurement of C angle is equal to ಅರವತ್ತು ಡಿಗ್ರಿ ಆಗತ್ತೆ.
ಹನ್ನೆರಡನೇ ಲೆಕ್ಕ, ಚಿತ್ರ ಮೂರು ಪಾಯಿಂಟ್ ಎರಡು ಎಂಟರಲ್ಲಿ ಎಸ್ ಪಿ ಬಾಹು ಸಮಾನಾಂತರ ಆರ್ ಕ್ಯೂ.
ಆಗಿದೆ. ಆದರೆ ಪಿ ಕೋನ ಮತ್ತು ಎಸ್ ಕೋನಗಳ ಅಳತೆಯನ್ನು ಕಂಡಿರಿ ಮತ್ತು ಮೆಜರ್ಮೆಂಟ್ ಆಫ್ ಆರ್ನ ಬೆಲೆ ಕಂಡಿಡಿದ ನಂತರ ಮೆಜರ್ಮೆಂಟ್ ಆಫ್ ಪಿ ಕಂಡುಹಿಡಿಯಲು ಒಂದಕ್ಕಿಂತ ಹೆಚ್ಚು ವಿಧಾನಗಳಿದ್ದಾವೆ ಅಂತ ಕೇಳಿದ್ದಾರೆ. ಈಗ ಲೆಕ್ಕ ಮಾಡ್ತಾ ಹೋಗೋಣ. ಏನಪ್ಪ ಅಂತಂದರೆ ಮೊದಲನೇದು ನೋಡಿ, ಕ್ಯೂ ಕೋನ ಕೊಟ್ಬಿಟ್ಟಿದ್ದಾರೆ. ಕ್ಯೂ ಕೋನ ಕೊಟ್ಟಿದ್ದಾರೆ, ನಮಗೆ ಪಿ ಕೋನ ಗೊತ್ತಿಲ್ಲ. ಅವೆರಡೂ ಸೇರಿದ್ರೆ ನೂರ ಎಂಬತ್ತು ಡಿಗ್ರಿ ಆಗತ್ತೆ. ಕಾರಣ ಏನು ಅಂತಂದರೆ ಅಂತರ್ ಒಳಕೋನಗಳ ಮೊತ್ತ, ಅಂತರ್ ಒಳಕೋನಗಳ ಮೊತ್ತ. ಈಗ ನಮಗೆ ಯಾವ ಕೋನ ಕೊಟ್ಟಿದ್ದಾರೆ? ಕ್ಯೂ ಕೋನ ಕೊಟ್ಟಿದ್ದಾರೆ. ಕ್ಯೂ ಕೋನ ಎಷ್ಟಂತೆ? ನೂರ ಮೂವತ್ತು degree. P is plus P is equal to ನೂರ ಎಂಬತ್ತು ಡಿಗ್ರಿ. ಹಾಗಾಗಿ ನೂರ ಮೂವತ್ತನ್ನು ಕಡೆ ಕಳಿಸಿದ್ರೆ ಪಿ is equal to ನೂರ ಎಂಬತ್ತು ಮೈನಸ್ ನೂರ ಮೂವತ್ತು, ಅಲ್ಲಿ ಪಿ is equal to ಎಷ್ಟು? ಐವತ್ತು ಡಿಗ್ರಿ ಬಂತು. Angle P is equal to ಐವತ್ತು ಡಿಗ್ರಿ ಆಯಿತು. ಈಗ ನೋಡಿ, ಇಲ್ಲಿ ನಮಗೆ ಚಿತ್ರದಲ್ಲಿ ನೋಡ್ಬೋದು, ನಮಗೆ ಆರ್ ಕೋನ ಏನಿದೆ ಹಿಂಗೆ ಬಾಕ್ಸ್ ಶೇಪಲ್ಲಿ ಬರ್ದಿದ್ದಾರೆ ಅಂದರೆ ಏನರ್ಥ? ಅದು ತೊಂಬತ್ತು ಡಿಗ್ರಿ ಅಂತ ಅರ್ಥ. ಅದು ಏನದು? ತೊಂಬತ್ತು ಡಿಗ್ರಿ ಅಂತ ಅರ್ಥ. ಹಾಗಾಗಿ ದೇರ್ಫಾರ್ ಅವರೇ ಕೊಟ್ಬಿಟ್ಟಿದ್ದಾರೆ ಆರ್ ಕೋನ is equal to ತೊಂಬತ್ತು ಡಿಗ್ರಿ. ನೋಡಿ, ಆರ್ ಕೋನ ತೊಂಬತ್ತು ಡಿಗ್ರಿ ಆದರೆ ಅದ್ರ ಪಕ್ಕ ಇನ್ನೊಂದು ಕೋನ ಇದೆ ನೋಡಿ, ಎಸ್ ಕೋನ, ಹೌದಾ? ಸೊ ಎಸ್ ಕೋನ ಇದು ಅಷ್ಟೇ ಏನು ಸಮಾನಾಂತರವಾಗಿರ್ತಕ್ಕಂಥ ಬಾಹುಗಳ, ನೋಡಿ ಸಮಾನಾಂತರವಾಗಿರ್ತಕ್ಕಂಥ ಬಾಹುಗಳ ಅಂತರ್ ಒಳಕೋನಗಳಾಗಿದ್ದಾವೆ. ಹಾಗಾಗಿ ಆರ್ ಕೋನ ಪ್ಲಸ್ ಎಸ್ ಕೋನ is equal to ನೂರ ಎಂಬತ್ತು ಡಿಗ್ರಿ. ಕಾರಣ ಅಂತರ್ ಒಳಕೋನಗಳ ಮೊತ್ತ, ಅಂತರ್ ಒಳಕೋನಗಳ ಮೊತ್ತ, ಹೌದಾ? ರೈಟ್. ಹಾಗಾಗಿ ಆರ್ ಕೋನ ಅಂದರೆ ತೊಂಬತ್ತು ಡಿಗ್ರಿ, ಎಸ್ ಕೋನ ಅಂದರೆ ಗೊತ್ತಿಲ್ಲ, is equal to ನೂರ ಎಂಬತ್ತು. ಈಗ ಉಳಿದಿರ್ತಕ್ಕಂಥದ್ದು ನಮಗೆ ಎಸ್ ಕೋನ ಬೇಕು ಅಂತಂದರೆ ನೂರ ಎಂಬತ್ತು ಮೈನಸ್ ತೊಂಬತ್ತು ಡಿಗ್ರಿ. ಎಸ್ ಕೋನ is equal to ನೂರ ಎಂಬತ್ತರಲ್ಲಿ ತೊಂಬತ್ತು ಹೋದರೆ ತೊಂಬತ್ತು ಡಿಗ್ರಿ ಆಯಿತು. ಹಾಗಾಗಿ ಎಸ್ ಕೋನದ ಬೆಲೆ ಎಷ್ಟು? ತೊಂಬತ್ತು ಡಿಗ್ರಿ ಆಯಿತು. ಸೊ ಹಾಗಾಗಿ ಇದು ಸಹ ತೊಂಬತ್ತು ಡಿಗ್ರಿ ಬಂತು. ಇನ್ನು ಪಿ ಕೋನ ಎಷ್ಟು? ಐವತ್ತು ಡಿಗ್ರಿ. ಸೊ ಈಗ ನಾಲ್ಕು ಕೋನಗಳನ್ನು ಕಂಡುಹಿಡ್ದಂಗೆ ನಾವಾಯಿತು. ಇಲ್ಲಿ ಏನು ಕೇಳಿದರೆ ಮೆಷರ್ಮೆಂಟ್ ಆಫ್ ಆರ್ ಕೋನದ ಬೆಲೆ ಕಂಡುಹಿಡಿದ ನಂತರ, ಹೌದಾ? ಆರ್ ಕೋನದ ಬೆಲೆ ಎಷ್ಟಂತೆ? ತೊಂಬತ್ತು ಡಿಗ್ರಿ ಕಂಡುಹಿಡಿದೀವಿ. ಸೊ ಇದು ತೊಂಬತ್ತು ಡಿಗ್ರಿ ಆದ ನಂತರ ಪಿ ಕೋನ ಕಂಡುಹಿಡಿಯಲು ಒಂದಕ್ಕಿಂತ ಹೆಚ್ಚು ವಿಧಾನಗಳಿದಾವೆ, ಹೌದು. ಯಾವುದದು ನೋಡ್ತಾ ಹೋಗೋಣ. ಈಗ ನಮಗೆ ಗೊತ್ತಿದೆ ಏನು, ಚತುರ್ಭುಜದ ಚತುರ್ಭುಜದ ನಾಲ್ಕು ಒಳಕೋನಗಳ ಒಳಕೋನಗಳ ಮೊತ್ತ ಎಷ್ಟಪ್ಪ? ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಸೊ ಅದರಲ್ಲಿ ಯಾವ್ಯಾವ ಕೋನ ಬರುತ್ತೆ? ಪಿ ಕೋನ ಪ್ಲಸ್ ಕ್ಯೂ ಕೋನ ಪ್ಲಸ್ ಆರ್ ಕೋನ ಪ್ಲಸ್ ಎಸ್ ಕೋನ is equal to ನೂರ ಮುನ್ನೂರ ಅರವತ್ತು. ಸಾರಿ, ಇದು ನೂರ ಎಂಬತ್ತಲ್ಲ, ಮುನ್ನೂರ ಅರವತ್ತು. ಈಗ ಏನು ಕಂಡುಹಿಡಿಬೇಕಂತೆ? ನಾವು ಪಿ ಕೋನ ಕಂಡುಹಿಡಿಬೇಕು. ಪಿ ಕೋನ ಗೊತ್ತಿಲ್ಲ ಅಂತ ಇಟ್ಕೊಳ್ಳೋಣ. ಈಗ ಕ್ಯೂ ಕೋನ ಎಷ್ಟು?
ಯಾವುದು ಕ್ಯೂ ಕೋನ ಅವರೇ ಕೊಟ್ಬಿಟ್ಟಿದ್ದಾರೆ ನೂರ ಮೂವತ್ತು, ಆರ್ ಕೋನನೂ ಅವರೇ ಕೊಟ್ಬಿಟ್ಟಿದ್ದಾರೆ ತೊಂಬತ್ತು ಡಿಗ್ರಿ. ಎಸ್ ಕೋನವನ್ನು ಈಗ ಕಂಡುಹಿಡ್ಕೊಂಡ್ವಿ ನಾವು, ಯಾವುದು ಈ ಮೆಥಡ್ ಮೂಲಕ, ಹೌದಾ? ಸೊ ಹಂಗಾಗಿ ಅದು ತೊಂಬತ್ತು ಡಿಗ್ರಿ is equal to ಮುನ್ನೂರ ಅರವತ್ತು. ಈಗ ಪಿ ಕೋನ is equal to ಇವನ್ನೆಲ್ಲ ಕೂಡ್ಕೊಂಬಿಡೋಣ. ಈಗ ನೂರ ಮೂವತ್ತು ಪ್ಲಸ್ ತೊಂಬತ್ತು ತೊಂಬತ್ತು ಕೂಡಿದ್ರೆ ನೂರ ಎಂಬತ್ತು is equal to ಮುನ್ನೂರ ಅರವತ್ತು. ಈಗ ಪಿ ಕೋನ ಪ್ಲಸ್ ನೂರ ಮೂವತ್ತು ತೊಂಬತ್ತು ಕೂಡಿದ್ರೆ ಸೊನ್ನೆಗೆ ಸೊನ್ನೆ ಎಂಟು ಮೂರು ಹನ್ನೊಂದಕ್ಕೊಂದು ಅಥವಾ ದಸ್ಕ ಒಂದು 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 ಎರಡು ಒಂದು ಮೂರು ಮುನ್ನೂರ ಹತ್ತು is equal to ಮುನ್ನೂರ ಅರವತ್ತು ಡಿಗ್ರಿ. ಸೊ ಈಗ ಪಿ ಕೋನ is equal to ಮುನ್ನೂರ ಅರವತ್ತು ಮೈನಸ್ ಮುನ್ನೂರ ಹತ್ತು ಡಿಗ್ರಿ. ಸೊ there for P ಕೋನ is equal to ಮುನ್ನೂರ ಅರವತ್ತರಲ್ಲಿ ಮುನ್ನೂರ ಹತ್ತು ಹೋದರೆ ಐವತ್ತು ಡಿಗ್ರಿ. ಸೊ there for ಐವತ್ತು ಡಿಗ್ರಿ. ಸೊ ಈ ಮೆಥಡಲ್ಲೂ ಸಹ ನಾವು ಕಂಡುಹಿಡಿಯಬಹುದು.